ಬಿಡುಗಡೆ ಮಾಡ್ಬೇಕನ್ನೋ ಉದ್ದೇಶದಿಂದ ಈಗ ಮೊದಲು ನಾವು 1000 1100 1200 ರೂಪಾಯಿ ಗೊಂಜಾಳ ಮಾರಿವಿ ಒಂದು 3-4 ವರ್ಷದಿಂದ. ಆದ್ರೆ ಇದನ್ನೆಲ್ಲ ಮನಗಂಡ ಪ್ರಧಾನಮಂತ್ರಿ ಅವರು 2400 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡ್ಯಾರ. ಅದು ಘೋಷಣೆ ಮಾಡೋದಕ್ಕೆ ಹೆಂಗ ಯಾರಿಗೆ ಅನುಕೂಲ ಆಗತ್ತೆ ಅಂದ್ರೆ ದಲ್ಲಾಳಿಗಳಿಗೆ ಅನುಕೂಲ ಆಗತ್ತೆ. ಯಾಕಂದ್ರೆ ರೈತರ ಹತ್ರ 1500 1800 ಹಿಂಗ್ ತಗೊಂಡು ಸ್ಟಾಕ್ ಮಾಡ್ಕೊಂಡ್ಬಿಡ್ತಾರ. ಆಮೇಲೆ ಅದೇ ಮಾಲನ್ನ ಖರೀದಿ ಕೇಂದ್ರಕ್ಕೆ ಮಾರಾಟ ಮಾಡ್ತಾರ. ಅವಾಗ ಅವ್ರಿಗೆ ಏನಿಲ್ಲ ಅಂದ್ರೆ ಅವ್ರ ದಲ್ಲಾಳಿಗಳಿಗೆ ಪ್ರತಿ ಕ್ವಿಂಟಲ್ಗೆ 600ರಿಂದ 800 ರೂಪಾಯಿ ಲಾಭ ಬರ್ತೈತಿ. ಇದು ಸಿಗ್ಬೇಕಾಗಿರುತ್ತೆ ರೈತರಿಗೆ, ಸೇರ್ಬೇಕಾಗಿರುತ್ತೆ ಬೇರೆದವ್ರಿಗೆ, ಹಂಗೆ ಸೇರಾಗತ್ತೈತಿ. ಅದಕ್ಕೆ ಇವನ್ನೆಲ್ಲ ಮನಗಂಡು ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಅದು ರಾಜ್ಯ ಸರ್ಕಾರ ಇರ್ಬೋದು, ರೈತರ ಕಷ್ಟವನ್ನ ಅರ್ಥ ಮಾಡಿಕೊಂಡು ಆದಷ್ಟು ಬೇಗ, ಯಾಕಂದ್ರೆ ದೀಪಾವಳಿ ಮುಗಿತಂದ್ರೆ ಖರೀದಿ ಕೇಂದ್ರ ಸ್ಟಾರ್ಟ್ ಆಗ್ಬೇಕು. ಯಾಕಂದ್ರೆ ಸ್ಟಾಕ್ ಇಟ್ಕೊಂಡು ಕುಂದ್ರಕ್ಕೆ ಬರಂಗಿಲ್ಲ. ನಾವು ಹೆಸರು ಬಿತ್ತನೆ ಮಾಡ್ತೀವಿ, ಅದು ಒಂದು ಎಕರೆಕ್ಕೆ 3 ಕ್ವಿಂಟಲ್ 5 ಕ್ವಿಂಟಲ್ ಬಂದಿರ್ತೈತಿ. ಗೋಂಜಾಳ ಹಂಗಲ್ಲ, 25-30 ಕ್ವಿಂಟಲ್ ಬೆಳೆದಿರ್ತೀವಿ. ಯಾಕಂದ್ರೆ ಅದ್ರ ರೇಟನ್ನು ಕಡಿಮೆ, ಇಳುವರಿ ಜಾಸ್ತಿ. ಈಗ ಹೆಸರಿಗೆ 8ರಿಂದ 10,000 ರೂಪಾಯಿ ರೇಟ್ ಇರ್ತೈತಿ. ಗೋಂಜಾಳಕ್ಕೆ 1500ರಿಂದ 2000 ರೂಪಾಯಿ ರೇಟ್ ಇರ್ತೈತಿ. ಈಗ 2400 ರೂಪಾಯಿ ಬೆಂಬಲ ಬೆಲೆ ಐತಿ. ಅದೇ ಇಳುವರಿ ಜಾಸ್ತಿ ಬರ್ತೈತಿ, ಆದ್ರೆ ರೇಟ್ ಕಡಿಮೆ ಇರ್ತೈತಿ. ಅದನ್ನ ನಾವು ಗೋಡೌನ್ಗಳಿರಂಗಿಲ್ಲ ಸರಿಯಾದ. ಅಕಸ್ಮಾತ್ ಗೋಡೌನ್ಗಳು ತಂದಿಟ್ರೆ ಮುಸಿ ಹಿಡಿತೈತಿ. ಅದಕ್ಕೆ ದಯವಿಟ್ಟು ಇದನ್ನ ಸರ್ಕಾರದವರು ಗಮನದಲ್ಲಿಟ್ಟುಕೊಂಡು, ರೈತರ ಕಷ್ಟನ ನೀವು ಗಮನದಲ್ಲಿಟ್ಟುಕೊಂಡು, ಈಗ ನೀವು ದಕ್ಷಿಣ ಭಾಗಕ್ಕನ್ನ ನಮ್ಮ ದಕ್ಷಿಣ ರಾಜ್ಯದಿಂದ ಬೆಂಗಳೂರು ಮೈಸೂರು ಭಾಗದಾಗ ಹೋದ್ರ ಅವ್ರು ಪಟಾಪಟ ಜಲ್ದಿ ಅವ್ರ ಒಂದು ಹೋರಾಟ ಒಂದು ಕೂಗು ಕೇಳಿದ್ರೆ ಸಾಕು, 24 ಗಂಟೆ ಅವ್ರ ಕೆಲಸ ಆಗಿರ್ತವೆ. ಮೊನ್ನೆ ಬೆಳಗಾವಿದಾಗ ನಾಡಿನ 4 ದಿನದ ಒಂದು 9 ದಿವಸದೊಳಗ ಸಿದ್ದರಾಮಯ್ಯ ಕ್ಯಾಬಿನೆಟ್ ಸಭೆ ಕರೆದು ಅವ್ರ ರೈತರ ಅವ್ರದ್ದೇನು ಐತಿ ಬೇಡಿಕೆ ಈಡೇರಿಸಿದ್ರು. ಆದ್ರೆ ನಮ್ಮ ಮಧ್ಯ ಕರ್ನಾಟಕ ಭಾಗದೊಳಗ ಯಾವ ರಾಜಕಾರಣಿಗಳು ಕೇಳೋರು ದಿಕ್ಕಿಲ್ದಂಗ ಆಗಿತ್ತು. ಯಾಕಂದ್ರೆ ನಮ್ಮಲ್ಲಿ ಮೊದಲ ನಮ್ಮ ಪ್ರತಿನಿಧಿಸುವಂತ ರಾಜಕಾರಣಿ ಪ್ರಜ್ಞೆ ಇರಬೇಕು. ನಮ್ಮ ಭಾಗದೊಳಗೆ ಏನ್ ನಡೆಯಕತ್ತೈತಿ, ಏನಾಗತ್ತೈತಿ, ನಮ್ಮ ಜನರಿಗೆ ಏನ್ ಸಮಸ್ಯೆ ಆಗತ್ತೈತಿ ಅನ್ನೋಂಥದ್ದು ರಾಜಕಾರಣಿಗಳು ಆ ಪ್ರಜ್ಞೆ ಇರಬೇಕು. ಆದ್ರ ಆ ಪ್ರಜ್ಞೆ ಇಲ್ಲಂತ ರಾಜಕಾರಣಿಗಳು ಇವತ್ತು ಆಯ್ಕೆ ಆಗೋದ್ರಿಂದ ನಾವೆಲ್ಲರೂ ಹೋರಾಟ ಮಾಡ್ಬೇಕಾದಂತ ಪರಿಸ್ಥಿತಿ ಬರಾಕತ್ತೈತಿ. ಇವತ್ತ ಇಲ್ಲೇ ಅವರು ನಮ್ಮ ಈ ಗುಂಪಿನೊಳಗಡೆ ಒಂದು ನಾಲ್ಕೈದು ಜನ ಹೋರಾಟಗಾರರ, ಅವರು ಒಂದು ನೀರಿಂದಾಗ್ಲಿ ರಸ್ತೆದಾಗ್ಲಿ ಅವ್ರು ಹೋರಾಟ ಮಾಡಿದ ನಂತರ ನಮ್ಮ ಮುಂದೆ ಮರು ಸ್ವಲ್ಪ ಆಫೀಸಲ್ಲಿ ಮೀಟಿಂಗ್ ಕರೆದಿರ್ತಾರ. ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ನಮ್ಮ ತಾಲೂಕಿನೊಳಗೆ. ಅದಕ್ಕೆ ದಯವಿಟ್ಟು ಈ ಒಂದು ವೇದಿಕೆ ಮುಖಾಂತರ ಹೇಳೋದೇನಂದ್ರೆ, ರಾಜ್ಯ ಸರ್ಕಾರಕ್ಕಿರ್ಲಿ ಜಿಲ್ಲಾಧಿಕಾರಿಗಳಿಗಾಗ್ಲಿ ಏನ್ ಹೇಳಾಕತ್ತೀವಿ ಅಂತಂದ್ರೆ, ದಯವಿಟ್ಟು ರೈತರ ಕಷ್ಟನ ಅರ್ಥ ಮಾಡ್ಕೊಂಡು ನೀವು ನಮ್ಮ ರೈತ ಸಂಘದವ್ರು ಏನು 24 ದಿನ ಟೈಮ್ ಕೊಟ್ಟರಲ್ಲ, ಅದ್ರೊಳಗನ ನೀವು ಖರೀದಿ ಕೇಂದ್ರ ನಿರ್ಮಾಣ ಮಾಡಿದ್ರಪ್ಪ ಅಂತಂದ್ರ ನಿಮಗ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ನಾವು ನಿಮ್ಗ ಅಭಿನಂದನೆ ಸಲ್ಲಿಸ್ತೀವಿ. ಒಂದ್ ವೇಳೆ ನೀವು ಅದನ್ನ ಮಾಡಲಿಲ್ಲಪ್ಪ ಅಂತಂದ್ರ ನಾವೆಲ್ಲರೂ ಉಗ್ರವಾದ ಹೋರಾಟ ಮಾಡಿ ಯಾವುದಕ್ಕೂ ಹಿಂಜರಿದಿನ ಹೋರಾಟ ಮಾಡಿ ಮತ್ತೆ ಬೇರೆ ಪರಿಣಾಮ ಬೀರ್ತೈತಿ. ಅದು ಬೀರೋದ್ರಿಂದ ನೀವು ಈ ಕ್ರಮ ತಗೊಂಡು ಖರೀದಿ ಕೇಂದ್ರ ನಿರ್ಮಾಣ ಮಾಡಿ ಎಲ್ಲಾ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಂಡು ಇಲ್ಲಿ ನಮ್ಮ.